ಇವತ್ತು ಸ್ನೇಹಿತರೆ ದಸರಾ ಹಬ್ಬಕ್ಕಾಗಿ ಮಾಡುವಂಥ ಸ್ಪೆಷಲ್ ಆಗಿರುವಂಥ ರೆಸಿಪಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ದಸರಾ ಹಬ್ಬಕ್ಕೆ ಇದೇ ಥರವಾಗಿ ಮಾಡ್ತಿರಲ್ಲ ಅಂತ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಮ್ಮ ಕಡೆ ಮಾಡುವಂಥ ಸ್ಟೈಲಲ್ಲಿ ನಿಮಗೂ ಕೂಡ ತೋರಿಸ್ಕೊಡ್ತೀನಿ ನೋಡಿ. ನೀವು ಕೂಡ ಖಂಡಿತವಾಗಿ ಇಷ್ಟ ಆದರೆ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ಹಾಗಿದ್ರೆ ಬನ್ನಿ ಮತ್ತೆ ಏನಂತ ರೆಸಿಪಿ ಮಾಡ್ತಾನೆ ಹೇಳ್ಕೊಡ್ತೀನಿ, ನೋಡ್ಕೊಂಡು ಹೋಗಿ ಸ್ನೇಹಿತರೆ. ಫಸ್ಟಿಗೆ ನಾನು ಮಾಡ್ತಾ ಇರೋಂಥದ್ದು ಏನಪ್ಪ ಅಂದರೆ ಖಾರದ ತರಗ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಎರಡು ಥರ ಮಾಡ್ತೀವಿ, ಒಂದು ಸ್ವೀಟ್, ಒಂಥರ ಖಾರ. ಇವಾಗ ನೋಡಿ, ಖಾರದ ತರಗ ಮಾಡೋದಕ್ಕೆ ಫಸ್ಟಿಗೆ ನಾನು ಏನು ತೊಗೊಳ್ತಾ ಇದ್ದೀನಿ ಅಂದರೆ, ಇವಾಗ ನಾನು ಮೈದಾ ಹಿಟ್ಟು ಕೂಡ ತೊಗೋಬೋದು, ಗೋಧಿ ಹಿಟ್ಟು ಕೂಡ ತೊಗೋಬೋದು. ನನಗೆ ಮಾಮೂಲಿ ಗೋಧಿ ಹಿಟ್ಟೇ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಬಟ್ಲಷ್ಟು ರವೆ ಸೇರಿಸ್ಕೊಂಡಿದ್ದೀನಿ. ನೀವು ಗೋಧಿ ಹಿಟ್ಟಿನ ತರಗ ಎಷ್ಟು ಕ್ವಾಂಟಿಟಿಲಿ ಮಾಡಬೇಕಂತ ಅಂದ್ಕೊಳ್ತೀರೋ ಅಷ್ಟು ಪ್ರಮಾಣದಲ್ಲಿ ಹಿಟ್ಟು ತೊಗೋಬೇಕು. ಅದಕ್ಕೆ ಸಣ್ಣದೊಂದು ಬಟ್ಲಷ್ಟು ರವೆ ಹಾಕಿದ್ರೆ ಸಾಕಾಗುತ್ತೆ. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಕೊಂಡ್ಬಿಡಿ. ಇವಾಗ ಉಪ್ಪು ಸೇರಿಸ್ಕೊಂಡಾದ್ಮೇಲೆ ನಾನು ಅದಕ್ಕೆ ಅಜ್ವೈನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಜ್ವೈನು ಜೀರಿಗೆ ಜಾಸ್ತಿ ಪ್ರಮಾಣದಲ್ಲಿ ಹಾಕಿ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ನೋಡಿ, ನಾನು ಅಜ್ವೈನು ಜೀರಿಗೆ ಎರಡೂ ಕೂಡ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಕೈಯಿಂದ ಸ್ವಲ್ಪ ಈ ಥರ ರಬ್ ಮಾಡಿದ್ವಿ ಅಂದರೆ ಅದು ಏನಾಗುತ್ತೆ ಅಂದರೆ ಜೀರಿಗೆ ಸಾಸಿವೆ ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಇವಾಗ ಅದಕ್ಕೆ ಅರಿಶಿಣದ ಪುಡಿ, ಕೆಂಪು ಖಾರ, ಮಕ್ಕಳು ತಿಂತಾರಂದರೆ ಸ್ವಲ್ಪ ಖಾರ ನೋಡಿಕೊಂಡು ಬಾಯಿಗೆ ತಕ್ಕದಷ್ಟು ಹಾಕ್ಕೊಳ್ಳಿ. ಇವಾಗ ನಾನು ಖಾರ ಹಾಕಿದಾಯಿತು. ಖಾರ ಹಾಕಿದಾದ್ಮೇಲೆ ಮತ್ತೇನು ಹಾಕ್ತೀನಿ ಅಂದರೆ ಒಂದು ಬಟ್ಲಷ್ಟು ಎಳ್ಳು ಹಾಕ್ತಾಯಿದ್ದೀನಿ. ಸಣ್ಣ ಬಟ್ಲಷ್ಟು ಎಳ್ಳು ತೊಗೊಂಡಿದ್ದೀನಿ. ಖಾರ ತರಗ ಅಂದರೆ ಸ್ವಲ್ಪ ಎಳ್ಳಿದ್ರೆ ಸೂಪರಾಗಿರುತ್ತೆ. ಆಮೇಲೆ ಸ್ವಲ್ಪ ಬಿಸಿ ಮಾಡಿರೋಂಥ ಎಣ್ಣೆ ಹಾಕ್ಕೊಳ್ಳಿ, ಒಂದು 3 ಚಮಚದಷ್ಟು. ಇವಾಗ ಎಣ್ಣೆ ಹಾಕ್ಕೊಂಡು ಫಸ್ಟಿಗೆ ನಾನು ಹಿಟ್ಟು ಕಲಿಸ್ತಾ ಇದ್ದೀನಿ. ಅದೇ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ನೀರು ಹಾಕಬಾರ್ದು. ಇನ್ನೂ ಕೂಡ ಸ್ವಲ್ಪ ಹಾಕೋದು ಬಾಕಿ ಇದೆ, ಅದಕ್ಕೋಸ್ಕರ ಫಸ್ಟಿಗೆ ನಾನು ಇದೇ ರೀತಿಯಾಗಿ ಫಸ್ಟ್ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಇವಾಗ ಮಿಕ್ಸ್ ಮಾಡ್ಕೊಂಡಾಯ್ತಲ್ವ ಸ್ನೇಹಿತರೆ, ನಾನು ಇವಾಗ ಮತ್ತೇನು ಆ್ಯಡ್ ಮಾಡ್ತೀನಿ ಅಂತ ಹೇಳ್ತೀನಿ ನೋಡಿ. ಇದೇ ರೀತಿಯಾಗಿ ಪರ್ಫೆಕ್ಟಾಗಿ ನೀವು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾನು ಇವಾಗ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು 2 ಬಟ್ಲಷ್ಟು ತೊಗೊಂಡಿದ್ದೀನಿ ನೋಡಿ. ಆಮೇಲೆ ನೋಡಿ, ಕಟ್ ಮಾಡ್ಕೊಂಡು ತೊಗೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡು ತೊಗೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು ಎಲ್ಲನೂ ಕೂಡ. ಇವಾಗ ಹಿಟ್ಟು ಪೂರ್ತಿಯಾಗಿ ಮಿಕ್ಸ್ ಆದಮೇಲೆ ನಾನು ಇವಾಗ ನೀರು ಹಾಕಿ ಚೆನ್ನಾಗಿ ಗಟ್ಟಿಯಾಗಿ ನಾದ್ಕೋಬೇಕು. ಎಷ್ಟು ಗಟ್ಟಿಯಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಅದು. ಹಾಗಾಗಿ ಗಟ್ಟಿಯಾಗಿ ನಾದ್ಕೊಳ್ಳಿ. ಈ ಥರ ಖಾರ ತರಗ ಮಾಡಿಟ್ಬಿಟ್ರೆ ಸಾಕು ಸ್ನೇಹಿತರೆ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮ ಕಡೆ ದಸರಾ ಹಬ್ಬಕ್ಕೆ ನಾವು ಈ ಥರ ಸ್ವೀಟ್ ತರಗ ಖಾರ ತರಗ ಮಾಡಿ ದೇವರಿಗೆ ನಾವು ಕಟ್ತೀವಿ. ದಸರಾ ಹಬ್ಬದಲ್ಲಿ ನಾವು ಪೂಜೆ ಮಾಡಿರ್ತೀವಲ್ವ, ಆವಾಗ ನಮಗೆ ಇದು ಕಟ್ಟೋದಕ್ಕೆ ಬೇಕಾಗುತ್ತೆ, ಅದಕ್ಕೋಸ್ಕರ ನಾವು ಮಾಡ್ತೀವಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಂತ ನನಗೂ ಕೂಡ ತಿಳಿಸ್ಬೋದು. ಇವಾಗ ನೋಡಿ, ಹಿಟ್ಟು ಚೆನ್ನಾಗಿ ಗಟ್ಟಿ ಆಗೋವರೆಗೂ ಕೂಡ ನಾದ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಒಂದು 5 ನಿಮಿಷ ಬಿಟ್ಬಿಡಿ ಮುಚ್ಚಿಟ್ಟು. ಒಂದು 5 ನಿಮಿಷ ಆದಮೇಲೆ ಮತ್ತೆ ಹಿಟ್ಟು ತೊಗೊಂಡು ಸ್ವಲ್ಪ ಮೆದುವಾಗಿ ನಾದ್ಕೋಬೇಕು. ಮೆದುವಾಗಿ ನಾದ್ಕೊಂಡು ನಾವು ಮತ್ತೆ ಇವಾಗ ಉಳ್ಳೆ ಮಾಡ್ಕೋಬೇಕಾಗತ್ತೆ. ಇವಾಗ ನಿಮಗೆ ಸಣ್ಣ ಸಣ್ಣದಾಗಿ ಉಳ್ಳೆ ಬೇಕಾ, ದೊಡ್ಡ ದೊಡ್ಡದು ಉಳ್ಳೆ ಬೇಕಾ ಅಂತ ನೀವು ನೋಡಿಕೊಂಡು ಉಳ್ಳೆ ಮಾಡ್ಕೋಬೋದು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ನಾನು ಇವಾಗ ಉಳ್ಳೆ ಮಾಡಿಟ್ಕೊಳ್ತಾ ಇದ್ದೀನಿ ನೋಡಿ.
ಇದು ತುಂಬಾ ಟೇಸ್ಟ್ ಆಗುತ್ತೆ ಸ್ನೇಹಿತರೆ. ಈ ಥರ ನೀವು ಸ್ನ್ಯಾಕ್ಸಾಗಿ ಕೂಡ ಮಾಡಿ ತಿನ್ಬೋದು, ಸೂಪರಾಗಿರುತ್ತೆ. ಇವಾಗ ನೋಡಿ, ನಾನು ಸಣ್ಣ ಸಣ್ಣದಾಗಿರುವಂಥ ಉಳ್ಳೆ ಎಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನಾನು ಇಷ್ಟು ಉಳ್ಳೆ ರೆಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಕೈ ನೋಡಿ ಹಿಟ್ಟು ಹಚ್ಕೋಬೇಕಾಗತ್ತೆ. ಗೋಧಿ ಹಿಟ್ಟಿನಲ್ಲಿ ಚೆನ್ನಾಗಿ ಉಳ್ಳೆಗಳು ರೌಂಡಾಗಿ ಎಲ್ಲ ಕೂಡ ತಿರುಗಬೇಕು. ಈ ಥರ ಸ್ವಲ್ಪ ಹಿಟ್ಟಿನಲ್ಲಿ ಉಳ್ಳೆಗಳೆಲ್ಲ ಕೂಡ ತಿರುಗಿಸ್ಕೊಂಡು ತೊಗೊಂಡು ಮತ್ತೆ ಸ್ವಲ್ಪ ಹಿಟ್ಟು ಹಾಕಿ ಹಾಕಿ ನಾವು ಲಟ್ಟಿಸ್ಕೊಂಡು ತೊಗೋಬೇಕು. ಇದು ನಾವು ಚೆನ್ನಾಗಿ ತೆಳುವಾಗಿ ಲಟ್ಟಿಸ್ಕೋಬೇಕು. ತೆಳುವಾಗಿ ಲಟ್ಟಿಸ್ಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಸ್ವಲ್ಪ ಕೂಡ ದಪ್ಪವಾಗಿ ಲಟ್ಟಿಸ್ಕೊಂಡ್ರೆ ಅದೇನಾಗುತ್ತೆ ಅಂದರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಇವಾಗ ನೋಡಿ, ನಾನು ಒಂದೊಂದಾಗಿ ಲಟ್ಟಿಸ್ತಾನೆ ಇದ್ದೀನಿ. ಎಲ್ಲನೂ ಕೂಡ ಸರಿಯಾಗಿ ಇದೇ ಥರವಾಗಿ ಲಟ್ಟಿಸ್ಕೊಂಡು ತಗೊಳ್ಳಿ. ನಿಮಗೆ ಸೈಜ್ ಬೇಕಂದರೆ ನೀವು ಒಂದು ಪ್ಲೇಟ್ ತೊಗೋಬೇಕು. ಸಣ್ಣದಾಗಿರುವಂಥ ಮುಚ್ಚಳ ತೊಗೊಂಡು ಕೂಡ ಕಟ್ ಮಾಡ್ಕೋಬೋದು. ಒಂದೇ ದೊಡ್ಡದಷ್ಟು ಲಟ್ಟಿಸ್ಕೊಂಡು ಕೂಡ ಕಟ್ ಮಾಡ್ಕೋಬೋದು ಆ ರೀತಿಯಾಗಿ ಕೂಡ. ಇಲ್ಲಾಂದರೆ ಈ ರೀತಿಯಾಗಿ ಅನುಕೂಲ ಆದರೆ ಈ ಥರನೇ ಮಾಡ್ಕೊಳ್ಳಿ. ಇವಾಗ ನಿಮಗೆ ಕಾಣಿಸ್ತಾ ಇರುವಂಥ ಸೈಜಲ್ಲಿ ನಾನೆಲ್ಲನೂ ಕೂಡ ಒಂದೇ ರೀತಿಯಾಗಿ ಲಟ್ಟಿಸ್ಕೊಂಡು ತಗೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಕೂಡ ಹಾಕಿ ಇಟ್ಕೋಬೋದು. ಇಲ್ಲಾಂದರೆ ಆ ಕಡೆ ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ನಾನು ಎಣ್ಣೆ ಆಲ್ರೆಡಿ ಹೀಟ್ ಚೆನ್ನಾಗಿ ಕಾಯ್ದಿರುವಂಥ ಎಣ್ಣೆ ಆಯಿತು. ಕಾಯಿಸಿರುವಂಥ ಎಣ್ಣೆಯಲ್ಲಿ ಚೆನ್ನಾಗಿ ಕರಿತಾ ಇದ್ದೀನಿ ನೋಡಿ. ತುಂಬಾ ಫಾಸ್ಟಾಗುತ್ತೆ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಎಷ್ಟು ಎಣ್ಣೆ ಚೆನ್ನಾಗಿ ಕಾದಿರುತ್ತಲ್ವ ಆವಾಗಲೇ ಅದು ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ. ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ತಗೋಬೇಕು. ಇವಾಗ ನೋಡಿ, ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ಕ್ರಿಸ್ಪಿಯಾಗಿ ಬರೋವರೆಗೂ ಕೂಡ ಫ್ರೈ ಮಾಡಿಕೊಂಡು ನಾನು ತೆಗಿತೀನಿ ನೋಡಿ. ಇವಾಗ ಚೆನ್ನಾಗಿ ಫ್ರೈ ಆಗಿರುವಂಥದ್ದು ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂತು. ಇವಾಗ ಅದು ತೆಗೆದು ಬಿಡ್ತೀನಿ. ಇನ್ನೊಂದು ಬ್ಯಾಚ್ ಕೂಡ ಹಾಕ್ತಾ ಹೋಗ್ತೀನಿ. ಇದೇ ರೀತಿಯಾಗಿ ಎಲ್ಲನೂ ಕೂಡ ಮಾಡ್ಕೊಂಡು ತಗೊಳ್ತೀನಿ. ಒಂದು ಡಬ್ಬಿ ಫುಲ್ ಆಗಿತ್ತು ನೋಡಿ ಸ್ನೇಹಿತರೆ, ಅಷ್ಟು ಜಾಸ್ತಿ ಕ್ವಾಂಟಿಟಿಲಿ ಮಾಡಿಟ್ಕೊಳ್ತೀನಿ. ಯಾಕಂದರೆ ಮನೆಯಲ್ಲಿ ಮಕ್ಕಳಿಗೆ ತಿನ್ನೋದಕ್ಕೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಊಟದ ಜೊತೆಗೂ ಕೂಡ ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ಹಾಗಾಗಿ ನೀವು ಕೂಡ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೋದು, ಇಲ್ಲಾಂದರೆ ಕಡಿಮೆ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು. ಇದೇ ರೀತಿಯಾಗಿ ಎಲ್ಲನೂ ಕೂಡ ಕರೆದ್ವಿ ಅಂದರೆ ಕರೆಕ್ಟಾಗಿರುವಂಥದ್ದು ಸ್ವೀಟ್ ತರಗ ರೆಡಿ ಆಯಿತು. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು, ಬಾಯಲ್ಲಿಟ್ಟರೆ ಕರ್ಗೋಗುವಂಥ ಸ್ವೀಟ್ ತರಗ ರೆಡಿ ಆಯಿತು. ಹಾಗಾದರೆ ನಿಮ್ಮ ಕಡೆ ದಸರಾ ಹಬ್ಬಕ್ಕೆ ಸ್ಪೆಷಲಿ ನೀವು ಕೂಡ ಈ ಥರವಾಗಿ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ಹಾಗಿದ್ರೆ ಬನ್ನಿ, ಮತ್ತು ಸ್ವೀಟ್ ತರಗ ಆದಮೇಲೆ ಖಾರ ತರಗ ಕೂಡ ನೋಡೋಣ ಯಾವ ರೀತಿ ಅಂತ. ಬಾಯಿ ಖಾರ ಕೂಡ ಇರಬೇಕು, ಸ್ವೀಟ್ ಕೂಡ ಇರಬೇಕಂದ್ರೆ ಇವೆರಡೂ ಥರ ರೆಡಿ ಮಾಡ್ಕೋಬೋದು ನೋಡಿ. ಇವಾಗ ಸ್ವೀಟ್ ತರಗ ಆಯಿತು, ಖಾರ ತರಗ ಮಾಡಿದ್ದೀನಿ. ಇವಾಗ ಸ್ವೀಟ್ ತರಗ ಯಾವ ರೀತಿ ಮಾಡೋದಂತ ತೋರಿಸ್ಕೊಂಡು ಬರ್ತೀನಿ ಬನ್ನಿ ನಿಮಗೂ ಕೂಡ. ಇದು ಕೂಡ ಕ್ರಿಸ್ಪಿಯಾಗಿ ಮಾಡ್ಕೊಂಡಿರೋಂಥದ್ದು.
ಫಸ್ಟಿಗೆ ಸ್ನೇಹಿತರೆ, ಒಂದು ಸಣ್ಣ ಬಟ್ಲಷ್ಟು ಬೆಲ್ಲ ತೊಗೊಂಡು ಒಂದು ಬೌಲಲ್ಲಿ ನಾವಾಗ ನೆನೆ ಹಾಕಬೇಕಾಗತ್ತೆ. ನೋಡಿ, ನಾನು ಬೆಲ್ಲ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದು ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಎಷ್ಟು ಹಿಟ್ಟು ಕಲಿಸ್ಬೇಕಂತ ಅಂದ್ಕೊಳ್ತೀರೋ ಅಷ್ಟು ನೀವು ಬೆಲ್ಲ ತೊಗೋಬೇಕಾಗುತ್ತೆ. ಬೆಲ್ಲದ ಪ್ರಮಾಣ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಏನು ಪರವಾಗಿಲ್ಲ. ಜಾಸ್ತಿ ಆದರೆ ಅದು ಏನಾಗುತ್ತೆ ಅಂದರೆ, ಬೆಲ್ಲ ಜಾಸ್ತಿ ಆದರೆ ಅದಕ್ಕೆ ನಾವು ಏನಾಗುತ್ತೆ ಅಂದರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಆ ಕಡೆ ನಾನು ಹಿಟ್ಟಲ್ಲಿ ನೋಡಿ ಆಲ್ರೆಡಿ ಬೆಲ್ಲ ನೆನೆ ಹಾಕಿದ್ದೀನಿ. ಈ ಕಡೆ ಗೋಧಿ ಹಿಟ್ಟು ತೊಗೊಂಡಿರೋಂಥದ್ದು. ನೀವು ಬೇಕಾದರೆ ಮೈದಾ ಹಿಟ್ಟಿನಲ್ಲಿ ಕೂಡ ಕಲಿಸ್ಕೋಬೋದು. ನಾನು ಇವಾಗ ಗೋಧಿ ಹಿಟ್ಟೆ ತೊಗೊಂಡಿದ್ದೀನಿ. ಒಂದು 3 ಬಟ್ಲಷ್ಟು ತೊಗೊಂಡಿದ್ದೀನಿ ಅಂತ ಅನ್ಬೋದು, ನಾನು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಾರಂಥಷ್ಟು. ಆಮೇಲೆ ಇದಕ್ಕೂ ಕೂಡ ಒಂದು ಬಟ್ಲಷ್ಟು ರವೆ, ಒಂದು ಚಿಟಿಕೆಯಷ್ಟು ಉಪ್ಪು, ಆಮೇಲೆ ಮೇಲಿಂದ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡ್ರೆ ಫ್ಲೇವರ್ ಸೂಪರಾಗಿ ಬರುತ್ತೆ. ಇವಾಗ ಇವೆಲ್ಲ ಕೂಡ ಹಾಕಿರ್ತೀವಲ್ವ, ಇದೆಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಆಲ್ರೆಡಿ ಬೆಲ್ಲ ನೀರು ನೆನೆ ಹಾಕಿದ್ದೀವಲ್ವ, ಚೆನ್ನಾಗದು ಗೋಧಿ ಹಿಟ್ಟಿನ ಚಪಾತಿ ಹದವಾಗಿ ಕಲಿಸ್ಕೊಳ್ತೀವಲ್ಲ, ಅದೇ ರೀತಿಯಾಗಿ ಈ ಬೆಲ್ಲದ ನೀರು ಹಾಕಿ ನಾವು ಇದು ಕಲಿಸ್ಕೋಬೇಕಾಗತ್ತೆ. ಈಗ ಎಷ್ಟು ಬೆಲ್ಲದ ನೀರು ನೆನೆ ಹಾಕಿರ್ತೀನಲ್ಲ ಅಷ್ಟು ಕೂಡ ಹಾಕಿ ಕಲಿಸ್ಕೊಳ್ತೀನಿ. ನಿಮಗೆ ಏನಾದರೂ ಕಡಿಮೆ ಬಿದ್ದರೆ ನೀವು ನೀರು ಹಾಕ್ಬೋದು. ಬೆಲ್ಲದ ನೀರು ಮತ್ತೆ ಸ್ವಲ್ಪ ಕಲಿಸ್ಕೊಂಡು ಹಾಕಿದ್ವಿ ಅಂದರೆ ತುಂಬಾ ಸ್ವೀಟ್ ಆದರೆ ಅದೇನಾಗುತ್ತೆ ಅಂದರೆ ಎಣ್ಣೆ ಹೀರ್ಕೊಳ್ಳುತ್ತೆ. ಹಾಗೆ ಎಣ್ಣೆ ಕೂಡ ಜಾಸ್ತಿ ಎಣ್ಣೆ ಹೀರ್ಕೊಂಡು ಹೀರ್ಕೊಂಡು ಜಾಸ್ತಿ ಎಣ್ಣೆ ಥರ ಕಾಣಿಸುತ್ತೆ. ಅದಕ್ಕೋಸ್ಕರ ಬೆಲ್ಲದ ಪ್ರಮಾಣ ಪರ್ಫೆಕ್ಟಾಗಿ ಹಾಕ್ಕೊಳ್ಳಿ. ಇವಾಗ ನೋಡಿ, ಚೆನ್ನಾಗಿ ನಾನು ಅಷ್ಟು ಬೆಲ್ಲದ ನೀರು ಅಷ್ಟು ಪರ್ಫೆಕ್ಟಾಗಿತ್ತು. ಅದಕ್ಕೋಸ್ಕರ ನಾನು ಇವಾಗ ಕಲಿಸ್ತಾ ಇರ್ತೀನಿ ಅಂತ ನಾವು ಹಿಟ್ಟು ನೋಡಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡಿ ಎಷ್ಟು ಗಟ್ಟಿಯಾಗಿ ಹಿಟ್ಟು ನಾದ್ಕೊಂಡಿದ್ದೀನಿ. ಸೇಮ್ ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀವಿ ಅದೇ ರೀತಿಯಾಗಿ ಇದಕ್ಕೆ ಮಾತ್ರ ಬೆಲ್ಲದ ನೀರು ತೊಗೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ಕೂಡ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ. ಇವಾಗ ಹಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಬಟ್ಟೆ ಮುಚ್ಚಿ ಇಡಬೇಕು. ಒಂದು 10 ನಿಮಿಷ ಬಿಟ್ಬಿಟ್ವಿ ಅಂದರೆ ತಣ್ಣ ಮೆತ್ತಗಾಗುತ್ತೆ ಹಿಟ್ಟು. ಆಮೇಲೆ ಒಂದು ಲಟ್ಟಣಿಗೆ ಮೇಲೆ ನಾವು ಇವತ್ತು ಮೆತ್ತಗೆ ಮಾಡ್ಕೊಂಡು ತೊಗೊಂಡಿದ್ದೀನಿ. ಆಮೇಲೆ ಇದು ಕೂಡ ಸಣ್ಣ ಸಣ್ಣದಾಗಿರುವಂಥ ಉಳ್ಳೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಿಮಗೆ ಯಾವ ಸೈಜಲ್ಲಿ ನೀವು ಮಾಡ್ಕೋಬೇಕಂತ ಅಂದ್ಕೊಳ್ತೀರಲ್ಲೋ ಅಷ್ಟು ಸೈಜಷ್ಟು ನೀವು ಉಳ್ಳೆ ಮಾಡ್ಕೋಬೋದು. ಇಲ್ಲಾಂದರೆ ಒಂದು ದಟ್ಟ ಸೈಜಷ್ಟು ಚಪಾತಿ ಲಟ್ಟಿಸ್ಕೊಂಡು ನೀವು ರೌಂಡ್ ರೌಂಡಾಗಿ ಕೂಡ ಕಟ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಇಷ್ಟು ಕೂಡ ಉಳ್ಳೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಕೂಡ ಮೇಲೆ ಹಿಟ್ಟು ಚೆನ್ನಾಗಿ ಹಾಕಿ ಉದುರಿಸ್ತೀವಿ ಅಂದರೆ ಚೆನ್ನಾಗಿ ಒಂದು ಕೂಡ ಮೆತ್ಕೊಳ್ಳಲ್ಲ ಉಳ್ಳೆಗಳು. ಹಾಗೆ ಇವಾಗ ಲಟ್ಸೋದಕ್ಕೂ ಕೂಡ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸ್ವಲ್ಪ ಹಿಟ್ಟು ಹಾಕಿ ಹಾಕಿ ಚೆನ್ನಾಗಿ ಲಟ್ಟಿಸ್ಕೋಬೇಕು. ಇದು ಕೂಡ ತೆಳುವಾಗಿ ಲಟ್ಟಿಸ್ಕೋಬೇಕು, ಎಷ್ಟು ಕೂಡ ದಪ್ಪ ಇರಬಾರ್ದು. ಯಾಕಂದರೆ ದಪ್ಪ ಇದ್ದರೆ ಇದು ಉಬ್ಬು ಹೋಗುತ್ತೆ ಪೂರಿ ಥರ. ಪೂರಿ ಥರ ಉಬ್ಬಿದ್ರೆ ಏನಾಗುತ್ತೆ ಅಂದರೆ ಅದು ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಇವಾಗ ಹಿಟ್ಟು ಹಾಕಿ ಚೆನ್ನಾಗಿ ತೆಳುವಾಗಿ ಲಟ್ಟಿಸ್ಕೋಬೇಕು. ತುಂಬಾ ಸರಳವಾಗಿರುವಂಥದ್ದು ನೋಡಿ ಸ್ನೇಹಿತರೆ, ನಮ್ಮ ಕಡೆ ಸ್ಪೆಷಲಿ ದಸರಾ ಹಬ್ಬದ ವಿಶೇಷವಾಗಿರುವಂಥ ರೆಸಿಪಿ ಅನ್ಬೋದು. ಇವಾಗ ನೋಡಿ ಎಲ್ಲನೂ ಕೂಡ ಪೂರಿ ಸೈಜಷ್ಟು ಲಟ್ಟಿಸ್ಕೊಳ್ತಾ ಇದ್ದೀನಿ. ಎಲ್ಲ ಕೂಡ ಒಂದೇ ರೀತಿಯಾಗಿ ತೆಳುವಾಗಿ ಲಟ್ಟಿಸ್ಕೊಂಡು ಒಂದು ಯಾವುದಾದ್ರೂ ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೋಬೋದು. ಎಲ್ಲನೂ ಕೂಡ ಒಮ್ಮೆಗೆ ಕೂಡ ಕರ್ಕೊಂಡು ತೊಗೋಬೋದು.
ನೋಡಿ, ಇದು ಕೂಡ ಲಟ್ಟಿಸ್ತಾನೆ ಇದ್ದೀನಲ್ವ, ಇದೇ ಸೇಮ್ ಅದೇ ಥರವಾಗಿ ತೆಳುವಾಗಿ ಲಟ್ಟಿಸ್ತೀನಿ. ಯಾರಾದರೂ ಒಬ್ಬರು ಲಟ್ಟಿಸ್ಕೊಡ್ತಾ ಇದ್ದರೆ ಈ ಕಡೆ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಹೋದರೆ ಫಾಸ್ಟಾಗಿ ಆಗುತ್ತೆ ಕೆಲಸ. ನಾನು ನೋಡಿ ಎಲ್ಲನೂ ಕೂಡ ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡೋಣ ಬನ್ನಿ. ಎಣ್ಣೆ ಚೆನ್ನಾಗಿ ಹೀಟಾಗಿರಬೇಕು. ಎಣ್ಣೆ ಹೀಟಾದ ತಕ್ಷಣ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಗೊಳ್ಳಿ. ಎರಡು ಸೈಡ್ ಚೆನ್ನಾಗಿ ತಿರುವಿ ತಿರುವಿ ಫ್ರೈ ಮಾಡಿದ್ರೆ ತುಂಬಾ ಕ್ರಿಸ್ಪಿ ಆಗುತ್ತೆ. ಮತ್ತು ಎಣ್ಣೆ ಮಾತ್ರ ಚೆನ್ನಾಗಿ ಬಿಸಿ ಇರಬೇಕು, ಆವಾಗಲೇ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ. ಮತ್ತು ಅಷ್ಟು ಬಿಸಿ ಅಂದರೆ ತುಂಬಾ ಹೊಗೆ ಬರೋ ಅಷ್ಟು ಬಿಸಿ ಇಟ್ಕೊಂಡ್ವಿ ಅಂದರೆ ಅದು ಕೆಂಪಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾರ್ಮಲಿ ಚೆನ್ನಾಗಿ ಬಿಸಿಯಾಗಿರಬೇಕು ಎಣ್ಣೆ. ಹಾಕಿದ ತಕ್ಷಣ ನೋಡಿ ಈ ಥರ ಫ್ರೈ ಮಾಡ್ಕೊಂಡು ತೆಗಿಬೋದು, ತುಂಬಾ ಫಾಸ್ಟಾಗಿ ಆಗುತ್ತೆ ಇದು ಕೂಡ. ನಾವು ಈ ಥರ ಎಣ್ಣೆಯಲ್ಲಿ ತೆಗೆಯುವಾಗ ನೋಡ್ತಾ ಇರ್ಬೋದು ಜಾರಿಯಲ್ಲಿ ಸೌಂಡ್ ಬರುತ್ತೆ ಕ್ರಿಸ್ಪಿನೆಸ್, ಅದು ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇನ್ನೊಂದು ಬ್ಯಾಚ್ ಕೂಡ ಹಾಕಿದ್ದೀನಿ. ನೀವು ಒಂದೊಂದು ಹಾಕಿ ಎರಡೆರಡು ಹಾಕಿ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟಷ್ಟು ಹಾಕಿ ನೀವು ಫ್ರೈ ಮಾಡ್ಬೋದು ಎಲ್ಲನೂ ಕೂಡ. ಹಾಗಿದ್ರೆ ಸ್ನೇಹಿತರೆ, ಎಲ್ಲನೂ ಕೂಡ ಫ್ರೈ ಮಾಡ್ಕೊಂಡು ತಗೊಳ್ತೀನಿ. ನಮ್ಮ ಮನೆಯಲ್ಲಿರುವಂಥ ದಸರಾ ಹಬ್ಬದ ಸ್ಪೆಷಲಿ ರೆಸಿಪಿ ತೋರಿಸ್ತಿರುವಂಥದ್ದು. ಹಾಗಿದ್ದರೆ ನೀವು ಕೂಡ ತಡ ಮಾಡದೆ ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಮಾಡಿಕೊಂಡು ನೋಡಿ. ಯಾರಿಗೆಲ್ಲ ಇಷ್ಟ ಇರೋರು ಖಂಡಿತವಾಗಿ ಈ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪೂರ್ತಿ ವಿಡಿಯೋ ನೋಡೋಕ್ಕೆ ಧನ್ಯವಾದ.